ನಮ್ಮ ಮನೆಗಳಲ್ಲಿ, ನಮ್ಮ ಸನಾತನ ಧರ್ಮದಲ್ಲಿ, ನಮ್ಮ ಸಂಪ್ರದಾಯಗಳಲ್ಲಿ ಬಹಳ ವಿಶೇಷವಾಗಿ ಕೊಡುವಂತಹ ಒತ್ತನ್ನು ಆ ದೀಪಕ್ಕೆ ಕೊಡ್ತೀವಿ. ಈಗಾಗಲೇ ನಾವು ನಮ್ಮ ಮನೆಯಲ್ಲಿ ಭಕ್ತಿಯಿಂದ ದೀಪಾರಾಧನೆ ಮಾಡುತ್ತಾ ಇರ್ತೀವಿ. ಎಲ್ಲಕ್ಕೂ ಮಿಗಿಲಾಗಿ ಬಹಳ ಮುಖ್ಯವಾಗಿ ಬರತಕ್ಕಂಥದ್ದು ವಾರಕ್ಕೊಮ್ಮೆಯಾದರೂ ಅಥವಾ ಪ್ರತಿದಿನವಾದರೂ ಅಥವಾ ಅಮಾವಾಸ್ಯೆ, ಹುಣ್ಣಿಮೆ ಹಾಗೆ ಶುಕ್ರವಾರ, ಮಂಗಳವಾರಗಳಲ್ಲಾದರೂ ಕೂಡ ಒಂದು ದೀಪ ಹಚ್ಚಬೇಕು. ಆ ದೀಪವೇ ತುಪ್ಪದ ದೀಪ. ತುಪ್ಪ ಅಂದರೆ ಘೃತಂ ಅಂತಲೂ ಹೇಳುತ್ತಾರೆ. ಆ ತುಪ್ಪದ ದೀಪವನ್ನು ಹಚ್ಚುವುದರಿಂದ ಎಷ್ಟರ ಮಟ್ಟಿಗೆ ನಮಗೆ ಲಾಭ ಇದೆ, ಅದರ ಮಹತ್ವ ಏನು, ಅದರಿಂದ ನಮಗೆ ಎಷ್ಟು ಶುಭ ಆಗುತ್ತೆ ಅಂತ ತಿಳಿಯೋಣ. ಗೋವಿನಿಂದ ಬರತಕ್ಕಂಥ ಆ ತುಪ್ಪದ ದೀಪ ನಾವು ಹಚ್ಚಿದರೆ ಮನೆಯಲ್ಲಿ ಏನೇನು ಅದರ ಪ್ರಭಾವ ಇರುತ್ತೆ, ಅದರ ಮಹತ್ವ ಇರುತ್ತೆ ಅಂದರೆ ಬಹುಮುಖ್ಯವಾಗಿ ಬೇಗ ದೇವರನ್ನು ಆಕರ್ಷಣೆ ಮಾಡಿಕೊಳ್ಳುವುದೇ ತುಪ್ಪದ ದೀಪ. ನಾವು ಈಗಾಗಲೇ ಹೋಮ ಹವನಾದಿಗಳಲ್ಲಿ ಹಾಗೂ ಅಗ್ನಿಹೋತ್ರ ಮಾಡ್ತೀವಿ ಅಥವಾ ಮನೆಗಳಲ್ಲಿ ಹೋಮಗಳು ಮಾಡ್ತೀವಿ, ಗೃಹ ಪ್ರವೇಶ ಆಗಬಹುದು, ಎಲ್ಲ ಕಡೆಯೂ ತುಪ್ಪವನ್ನು ಉಪಯೋಗಿಸುತ್ತೇವೆ. ಆದರೆ ಮನೆಯಲ್ಲಿ ವಾರಕ್ಕೊಮ್ಮೆಯಾದರೂ ತುಪ್ಪದ ದೀಪ ಅಥವಾ ಪ್ರತಿನಿತ್ಯ ನಿಮ್ಮ ಶಕ್ತ್ಯಾನುಸಾರವಾಗಿ ಹಚ್ಚಿಕೊಳ್ಳಿ. ಇಲ್ಲ ಮಂಗಳವಾರ, ಶುಕ್ರವಾರವಾದರೂ ತುಪ್ಪದ ದೀಪ ಹಚ್ಚಿದ್ದೇ ಆದರೆ ಬಹಳ ಶ್ರೇಷ್ಠ. ದೇವರ ದೀಪ ಹಚ್ಚುವಾಗ ಯಾವಾಗಲೂ ಕುಳಿತು ಹಚ್ಚಬೇಕು. ಮನೆಯಲ್ಲಿ ಬೆಣ್ಣೆ ಕಾಯಿಸಿದ ತುಪ್ಪದಿಂದ ದೇವರಿಗೆ ದೀಪ ಹಚ್ಚಿದರೆ ಆ ಮನೆಯಲ್ಲಿ ಅಭಿಷ್ಟ ಸಿದ್ಧಿಗಳು ಲಭಿಸುತ್ತದೆ. ಲಕ್ಷ್ಮೀ ಕಟಾಕ್ಷ ಎಂದೆಂದೂ ಇರುತ್ತದೆ. ಹಸುವಿನ ತುಪ್ಪ ಸರ್ವಶ್ರೇಷ್ಠ. 1. ತುಪ್ಪದ ದೀಪಗಳನ್ನು ಸುಬ್ರಹ್ಮಣ್ಯ ಸ್ವಾಮಿ, ಸರ್ಪದೇವತೆಗಳ ಮುಂದೆ ಹಚ್ಚಿದರೆ ಆ ಕುಟುಂಬದವರಿಗೆ ಎಂದೂ ಸರ್ಪದೋಷಗಳು ಬರುವುದಿಲ್ಲ. 2. ಮಹಾಗಣಪತಿಗೆ 21 ದಿನ ತುಪ್ಪದ ದೀಪ ಹಚ್ಚಿದರೆ ನೆನೆದ ಕಾರ್ಯಗಳು ನೆರವೇರುತ್ತದೆ. 3. ದೇವಿ ದೇವಾಲಯಗಳಲ್ಲಿ ಮಂಗಳವಾರ ಮತ್ತು ಶುಕ್ರವಾರ ತುಪ್ಪದ ದೀಪ ಹಚ್ಚಿ ಪ್ರಾರ್ಥಿಸಿದರೆ ಕುಜದೋಷ ನಿವಾರಣೆಯಾಗುತ್ತದೆ. 4. ಶ್ರೀಚಕ್ರ ದೇವತೆಗಳಿಗೆ, ಗಾಯತ್ರಿ ದೇವಿಗೆ, ಕಾಮಾಕ್ಷಿ ದೇವಿಗೆ, ಮೀನಾಕ್ಷಿ ದೇವಿ, ತ್ರಿಪುರ ಸುಂದರಿ ದೇವಿ ಇತ್ಯಾದಿ ದೇವತೆಗಳಿಗೆ ತುಪ್ಪದ ದೀಪ ಹಚ್ಚಿದರೆ ನೆನೆದ ಕಾರ್ಯಗಳು ನೆರವೇರುತ್ತವೆ. 5. ಶ್ರೀರಾಮನವಮಿ ದಿವಸ ಶ್ರೀರಾಮಚಂದ್ರ ದೇವರಿಗೆ ತುಪ್ಪದ ದೀಪ ಹಚ್ಚಿ ಯಾರು ಪೂಜಿಸುತ್ತಾರೋ ಅವರ ಮನೆಯಲ್ಲಿ ಅಣ್ಣ ತಮ್ಮಂದಿರ ಕಲಹಗಳು ಇರುವುದಿಲ್ಲ. 6. ಶ್ರೀಕೃಷ್ಣಾಷ್ಟಮಿ ದಿವಸ ಶ್ರೀಕೃಷ್ಣನಿಗೆ ತುಪ್ಪದ ದೀಪ ಹಚ್ಚಿ ಶ್ರೀಕೃಷ್ಣ ಸಹಸ್ರನಾಮ ಹೇಳುತ್ತಾರೋ ಅವರಿಗೆ ಪುತ್ರ ಸಂತಾನವಾಗುತ್ತದೆ.
ಮಕ್ಕಳಿರುವವರು ಓದಿದರೆ ಮಕ್ಕಳು ಆರೋಗ್ಯವಾಗಿದ್ದು ಸನ್ಮಾರ್ಗದಲ್ಲಿ ನಡೆಯುತ್ತಾರೆ. 7. ನವರಾತ್ರಿ ಸಮಯದಲ್ಲಿ ದೇವಿಗೆ ತುಪ್ಪದ ದೀಪ ಹಚ್ಚಿ ಯಾರು ಪೂಜಿಸುತ್ತಾರೋ ಅವರಿಗಿರುವ ಸಕಲ ಶತ್ರುಕಾಟವು ನಿವಾರಣೆಯಾಗುತ್ತದೆ, ಸಕಲ ದುಃಖಗಳಿಂದ ಬಿಡುಗಡೆ ಹೊಂದುತ್ತಾರೆ. 8. ಯಾರಿಗೆ ಮಕ್ಕಳು ಆಗಿ ಹೋಗುತ್ತಿರುತ್ತವೆಯೋ ಮತ್ತು ಮಕ್ಕಳು ಬದುಕುವುದಿಲ್ಲವೋ ಅಂಥವರು ಸಂತಾನ ಗೋಪಾಲಕೃಷ್ಣ ಸ್ವಾಮಿಗೆ ತುಪ್ಪದ ದೀಪವನ್ನು ಹಚ್ಚಿ ಸಂತಾನ ಗೋಪಾಲಕೃಷ್ಣ ಸ್ವಾಮಿಯ ಮೂಲಮಂತ್ರವನ್ನು ಭಕ್ತಿಯಿಂದ ಜಪ ಮಾಡಿದರೆ ಅವರಿಗೆ 1 ವರ್ಷದ ಒಳಗೆ ಪುತ್ರ ಸಂತಾನ ಪ್ರಾಪ್ತಿಯಾಗುತ್ತದೆ ಮತ್ತು ಮಗುವು ಆಯುಷ್ಯವಂತನಾಗಿ ಇರುತ್ತದೆ. 9. ಸ್ತ್ರೀ ಸಂತಾನ ಬೇಕೆಂದು ಅಪೇಕ್ಷೆ ಪಡುವವರು ಶ್ರೀ ದುರ್ಗಾ ಸಪ್ತಶತಿ ಪಾರಾಯಣ ಮಾಡುವಾಗ ತುಪ್ಪದ ದೀಪ ಹಚ್ಚಿ ಪ್ರಾರ್ಥನೆಯನ್ನು ಮಾಡುತ್ತಾರೋ ಅವರಿಗೆ ಸಂವತ್ಸರದೊಳಗೆ ದೈವಭಕ್ತಳಾದ ಸ್ತ್ರೀ ಸಂತಾನವಾಗುತ್ತದೆ. 12. ಯಾರಿಗೆ ಸಂತಾನ ಭಾಗ್ಯ ಇರುವುದಿಲ್ಲವೋ ಅಂಥವರು ಶ್ರೀ ಷಷ್ಠೀ ದೇವತೆ ಪೂಜೆ ಮಾಡಿ ತುಪ್ಪದ ದೀಪ ಹಚ್ಚಿ ಷೋಡಶೋಪಚಾರ ಪೂಜೆ ಮಾಡಿ ಭಕ್ತಿಯಿಂದ ಪ್ರಸಾದ ಸ್ವೀಕರಿಸಿದರೆ ದೈವ ಸಂಕಲ್ಪದಿಂದ ಸಂತಾನ ಭಾಗ್ಯವಾಗುತ್ತದೆ. 11. ಇಷ್ಟ ದೇವತೆ ಮತ್ತು ಕುಲದೇವತೆಯ ಮುಂದೆ ಯಾರು ತುಪ್ಪದ ದೀಪ ಹಚ್ಚಿ ಪೂಜಿಸುತ್ತಾರೋ ಅವರ ಮನೆಯು ಉತ್ತರೋತ್ತರ ಅಭಿವೃದ್ಧಿಯಾಗುತ್ತದೆ. 12. ಅಶ್ವಿಜ ಮಾಸ ಕೃಷ್ಣ ಪಕ್ಷ ಅಮಾವಾಸ್ಯೆಯ ದಿವಸ ಅಂದರೆ ದೀಪಾವಳಿ ಅಮಾವಾಸ್ಯೆ ಯಾರು ಸಾಯಂಕಾಲ ಗೋಧೂಳಿ ಲಗ್ನದಲ್ಲಿ ಶ್ರೀ ಮಹಾಲಕ್ಷ್ಮೀ ದೇವಿಗೆ ತುಪ್ಪದ ದೀಪ ಹಚ್ಚಿ ಶಾಸ್ತ್ರೋಕ್ತವಾಗಿ ಪೂಜಿಸಿ ಸಿಹಿ ತಿಂಡಿ ನೈವೇದ್ಯ ಮಾಡಿ ಮಕ್ಕಳಿಗೆ ಹಂಚುತ್ತಾರೋ ಅಂಥವರಿಗೆ ಮತ್ತು ಆ ಮನೆಯವರಿಗೆ ವರ್ಷಪೂರ್ತಿ ಹಣಕಾಸಿನ ಸಮಸ್ಯೆ ಬಾರದೆ ನೆಮ್ಮದಿಯಾಗಿ ಜೀವನ ಮಾಡುತ್ತಾರೆ. ಅದರ ಜೊತೆಗೆ ಇನ್ನೊಂದು ನಿಮಗೆ ತಿಳಿದಿರಲಿ, ತುಪ್ಪ ಭಗವಂತನಿಗೆ ಆಹಾರ. ಭಗವಂತ ತಕ್ಷಣವೇ ಆ ಕಡೆ ನೋಡ್ತಾನಂತೆ. ಆಮೇಲೆ ಬಹುಮುಖ್ಯವಾಗಿ ನಮ್ಮಲ್ಲಿ ಭಕ್ತಿ ಉಂಟಾಗತ್ತೆ, ಶ್ರದ್ಧೆ ಉಂಟಾಗುತ್ತೆ. ಇದೆಲ್ಲದರ ಜೊತೆಗೆ ಈಗಿನ ಕಾಲಕ್ಕೆ ಬೇಕಾಗಿ ಇರತಕ್ಕಂತಹ ಬಹು ವಿಶೇಷವಾದ ಮತ್ತೊಂದು ಸಂಗತಿ ಅಂದರೆ ಮನೆ ಶುದ್ಧಿಯಾಗುತ್ತೆ, ದುಷ್ಟಶಕ್ತಿಗಳು ದೂರ ಆಗ್ತಾರೆ. ಎಲ್ಲೋ ಒಂದು ಕಡೆ ಮಾಟ ಮಂತ್ರಗಳು, ಕಣ್ದೃಷ್ಟಿ ಕೂಡ ಈ ತುಪ್ಪದ ದೀಪದಿಂದ ಮನೆಯ ಸರ್ವ ಕೋಣೆಗಳಲ್ಲಿ ಇರತಕ್ಕಂತಹ ಕೆಟ್ಟ ದೃಷ್ಟಿ ಆಚೆ ಹೋಗುತ್ತೆ. ಯಾವಾಗಲೂ ಕೂಡ ನಾರಾಯಣನ ದೃಷ್ಟಿ ಬಿದ್ದರೆ ನಾವು ಎಲ್ಲದರಲ್ಲೂ ಸಕ್ಸಸ್ ಆಗ್ತೀವಂತೆ.
ನರನ ಕೆಟ್ಟ ದೃಷ್ಟಿ ಬಿದ್ದರೆ, ಅಂದರೆ ನರನ ಒಳ್ಳೆಯ ದೃಷ್ಟಿ ಒಳ್ಳೆಯದಾಗತ್ತೆ, ಅದೇ ನರನ ಕೆಟ್ಟ ದೃಷ್ಟಿ ಬಿದ್ದರೆ ಎಲ್ಲದರಲ್ಲೂ ಕೆಟ್ಟದ್ದೇ ಆಗತ್ತೆ. ಎಲ್ಲವೂ ಕೂಡ ಪಾಪಗ್ರಹಗಳು ಬಂದು ಸೇರಿಕೊಳ್ಳುವುದು ಯಾವಾಗ? ಜ್ಯೇಷ್ಠಲಕ್ಷ್ಮಿ ಬಂದು ಸೇರಿಕೊಳ್ಳುವುದು ಯಾವಾಗ? ರಾಹುಕೇತು ಇರಬಹುದು, ಕುಜ ಇರಬಹುದು, ಇವೆಲ್ಲರೂ ಬಂದು ಸೇರಿಕೊಳ್ಳುವುದು ಯಾವಾಗ ಅಂದರೆ ನಮಗೆ ಧನಾತ್ಮಕ ಶಕ್ತಿ ಹೊರಗಡೆ ಹೋದಾಗ. ತುಪ್ಪದ ದೀಪ ಹಚ್ಚೋದ್ರಿಂದ ಏನೇನು ಲಾಭ ಅಂದರೆ ಮನೆಯಲ್ಲಿ ಜ್ಞಾನವೃದ್ಧಿಯಾಗತ್ತೆ, ಯೋಚನಾ ಲಹರಿಗಳು ಬೆಳೆಯುತ್ತೆ, ಮಕ್ಕಳ ಬುದ್ಧಿ ವಿಕಸನ ಆಗತ್ತೆ, ಅದರ ಜೊತೆಗೆ ಪರಿಸರ ಪೂರ್ತಿ ಶುದ್ಧವಾಗಿರುತ್ತೆ, ಅದರೊಂದಿಗೆ ಆರೋಗ್ಯ ವೃದ್ಧಿಯಾಗುತ್ತೆ ಮತ್ತು ವಾತಾವರಣ ಶುದ್ಧಿಯಾಗಿರುತ್ತೆ. ಆ ಬೆಳಕು ಏನಿದೆ, ಇವತ್ತು ವಿದ್ಯುತ್ ಬೆಳಕು ನಾವು ನಾನಾ ವಿಧದ ಲೈಟ್ಗಳೆಲ್ಲ ಹಾಕ್ಕೊಂಡಿರ್ತೀವಿ. ಇದು ನಮಗೆ ಒಳ್ಳೆಯದಾ ಅಂತ ಕೇಳೋಕ್ಕೆ ಹೋದರೆ ಎಲ್ಲೋ ಒಂದು ಕಡೆ ಬೆಳಕು ಕಾಣಿಸ್ತಾ ಇದೆ ಹೊರತು ನಮ್ಮ ದೇಹದ ಬೆಳಕು, ನಮ್ಮ ಜ್ಞಾನದ ಬೆಳಕು, ನಮ್ಮ ಜೀವನದ ಬೆಳಕು ಕಡಿಮೆ ಆಗ್ತಾ ಇದೆ. ಹಾಗಾಗಿ ಇವತ್ತು ತುಪ್ಪದ ದೀಪವನ್ನು ಮನೆಯಲ್ಲಿ ಹಚ್ಚುವುದರಿಂದ ಬಹಳಷ್ಟು ಶುಭ ಆಗತ್ತೆ, ತುಂಬಾ ಒಳ್ಳೆಯದಾಗತ್ತೆ. ಅದರ ಜೊತೆಗೆ ಪೂರ್ವಾಭಿಮುಖವಾಗಿ ದೀಪ ಹಚ್ಚಬೇಕು ಅಥವಾ ಉತ್ತರಾಭಿಮುಖವಾಗಿ ದೀಪ ಹಚ್ಚಬೇಕು. ಬೆಳಗಿನ ಸೂರ್ಯೋದಯದಿಂದ ಸಂಧ್ಯಾ ಸೂರ್ಯಾಸ್ತದ ತನಕ ಎಷ್ಟು ಪವಿತ್ರವಾಗಿ, ಎಷ್ಟು ನಂಬಿಕೆಯಿಂದ ಇದ್ದರೆ ನಮ್ಮ ಜೀವನ ಕೂಡ ಅಷ್ಟು ಚೆನ್ನಾಗಿರುತ್ತದೆ. ಆ ರೀತಿ ಈ ತುಪ್ಪದ ದೀಪವನ್ನು ಮನೆಯಲ್ಲಿ ಹಚ್ಚಿ. ಸರ್ವರಿಗೂ ಒಳ್ಳೆಯದಾಗಲಿ. ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡೋದನ್ನು ಮರಿಬೇಡಿ ಹಾಗೂ ಮತ್ತಷ್ಟು ವಿಡಿಯೋಸ್ಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಕೇಳಿದ್ದಕ್ಕಾಗಿ ಧನ್ಯವಾದಗಳು.